ಎಲ್ಲ ಸೌಲಭ್ಯಗಳನ್ನು ಸಾಮಾಜಿಕ ಭದ್ರತೆ ಖಾತ್ರಿಗೊಳಿಸಬೇಕು. ಕೆಜಿಎಫ್ ಚಿನ್ನದ ಗಣಿಯನ್ನು ರಾಜ್ಯ ಸರ್ಕಾರವೇ ನಡೆಸಬೇಕು. ಇಪಿಎಸ್ 95 ಚಂದಾದಾರರಿಗೆ ಹೆಚ್ಚಿನ ಪಿಂಚಣಿ. ರೈತರ ಒಪ್ಪಿಗೆ ಇಲ್ಲದೆ ಬಲವಂತದ ಭೂಸ್ವಾಧೀನ ಮಾಡಲೇಬಾರದು. ಜೆಸಿಟಿಯು.
ಕೇಶವರಾವ್ ಅವರೇ, ಕೆಜಿಎಫ್ ಮತ್ತು ಬಂಗಾರಪೇಟೆ ತಾಲೂಕುಗಳ ಅಧ್ಯಕ್ಷರಾದಂಥ ಮೋಹನ್ ಮತ್ತು ರಾಮಕೃಷ್ಣಪ್ಪ ಅವರೇ, ಸ್ವತಂತ್ರ ಕಾರ್ಮಿಕ ಸಂಘದ
ಓಕೆ.
ನಮಸ್ಕಾರ. ಇವತ್ತೇನು ಈ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿ ಬಂಗಾರಪೇಟೆ ತಾಲೂಕು, ಕೋಲಾರ ಜಿಲ್ಲೆಯವರು ಈ ಒಂದು ಕಾರ್ಮಿಕ ಹಕ್ಕುಗಳನ್ನು ಇಟ್ಟುಕೊಂಡು ಕಾರ್ಪೊರೇಟ್ ಕಂಪನಿಗಳ ವಿಚಾರವಾಗಿ ಇಲ್ಲೊಂದು ಧರಣಿ ಮಾಡಿದೆ, ನಮಗೆ ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ. ಇದನ್ನು ಘನತೆವೆತ್ತ ಸರ್ಕಾರಕ್ಕೆ ತಲುಪಿಸುವಲ್ಲಿ ನಾನು ಅತ್ಯಂತ ಶೀಘ್ರವಾಗಿ ಕ್ರಮ ಕೈಗೊಳ್ತೇನೆ ಅಂತ ಈ ಮೂಲಕ ತಮಗೆ ತಿಳಿಸ್ಕೊಡ್ತೀನಿ.
ಜೊತೆಗೆ ಮೊನ್ನೆ ಹಿರೇಕಲ್ಪನೆ ನಾವು ಇವತ್ತು Joint Committee of Trade Union ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿಯ ಪರವಾಗಿ ಒಂದು ಮನವಿ ಪತ್ರ ಕೊಡಕ್ಕೆ ಬಂದಿದ್ದೀವಿ. ಪ್ರಮುಖವಾಗಿ ಈ ಒಂದು ಮನವಿ ಪತ್ರ ಮತ್ತು ಈ ಪ್ರತಿಭಟನೆ ಯಾಕಂತೇಳಿ ಈಗಾಗಲೇ ನಾವು ಮಾತಾಡಿದ್ವಿ, ಸಾಹೇಬರು ಕೂಡ ಗೊತ್ತಾಗಲಿ ಅಂತೇಳಿ 2 ನಿಮಿಷದಲ್ಲಿ ಮಾತಾಡ್ಬಿಡ್ತೀವಿ ಸರ್. ಇದು ಬಂದು ಇವತ್ತು ಮುಷ್ಕರ ಮಾಡಬೇಕಾಗಿತ್ತು. ನಾವು ಇಡೀ ಭಾರತ ದೇಶದಲ್ಲಿ ಇರ್ತಕ್ಕಂಥ 25 ಕೋಟಿಯಿಂದ 30 ಕೋಟಿ ಜನ ಕಾರ್ಮಿಕ ವರ್ಗ ಮುಷ್ಕರ ಮಾಡಬೇಕಾಗಿತ್ತು. ಆದರೆ ಜಮ್ಮು ಕಾಶ್ಮೀರದಲ್ಲಿ ನಡೆದಂಥ ಒಂದು ಭೀಕರ ದಾಳಿಯಿಂದಾಗಿ ಅಮಾಯಕ ಜನ ಅಲ್ಲಿ ಬಲಿಯಾಗಿದ್ದಾರೆ. ಆನಂತರ ಇವತ್ತು ಆಪರೇಷನ್ ಸಿಂಧೂರ್ ಅಂತೇಳಿ ಒಂದು ಯಶಸ್ವಿಯಾದ ಒಂದು ಕಾರ್ಯಾಚರಣೆ ನಡೆದಿದೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ದೇಶದಲ್ಲಿ ಅಂಥ ಒಂದು ಶಾಂತವಾದ ಪರಿಸ್ಥಿತಿ ಇನ್ನೂ ಇಲ್ಲ. ಜನ ಇನ್ನೂ ಕೂಡ ಏನು ಸುಧಾರಣೆ ಆಗ್ತಕ್ಕಂಥ ಪರಿಸ್ಥಿತಿ ಇಲ್ಲದ್ರಿಂದ ಇವತ್ತು ಪ್ರಜ್ಞಾಪೂರ್ವಕವಾಗಿ ಇವತ್ತು ಜವಾಬ್ದಾರಿ ಇರ್ತಕ್ಕಂಥ ಕಾರ್ಮಿಕ ಸಂಘಗಳು ಯಾವುದೇ ಕಾರಣ ಕೂಡ ಮುಷ್ಕರ ಬೇಡ. ಈಗ ಯಾವುದೇ ಇವತ್ತು ಸರ್ಕಾರಕ್ಕೆ ಲಾಸ್ ಆಗ್ತಕ್ಕಂಥ ಬಂದ್ಗಳನ್ನ ಸ್ಟ್ರೈಕ್ಗಳು ಮಾಡಿ ಇವತ್ತು ಕೋಟ್ಯಾಂತರ ರೂಪಾಯಿ ನಷ್ಟ ಮಾಡೋದು ಬೇಡ. ಅದ್ರ ಬದಲಾಗಿ ನೀವು ಸಾಂಕೇತಿಕವಾಗಿ ಇವತ್ತು ಪ್ರತಿಭಟನೆ ಮಾಡಿ ಮನವಿ ಪತ್ರ ಕೊಡ್ರಿ. ಅದೇನು ಹೇಳ್ತೀವಿ ಅಂತ ಹೇಳಿದ್ರೆ, ಈ ಒಂದು ಪ್ರತಿಭಟನೆ ಅಥವಾ ಮುಷ್ಕರ ಏನಿದೆ ಮುಂದೆ ಹೋಗಿದೆ ಅಷ್ಟೇ, ಕ್ಯಾನ್ಸಲ್ ಆಗಿಲ್ಲ. ನೆಕ್ಸ್ಟ್ ಜುಲೈ 9 ಅಷ್ಟರೊಳಗೆ ಎಲ್ಲ ಒಂದು ಪರಿಸ್ಥಿತಿ ತಿಳಿ ಆಗ್ಬೋದು. ನಮ್ಮ ದೇಶದಲ್ಲಿ ಮುಂದೆ ಮೊದಲಿನ ವಾತಾವರಣ ಬಂದು ಎಲ್ಲರೂ ಶಾಂತ ರೀತಿಯಲ್ಲಿ ಬದುಕೋ ಒಂದು ಪರಿಸ್ಥಿತಿ ಬರ್ಬೋದು ಅಂತೇಳಿ ಒಂದು ನಂಬಿಕೆಯಿಂದ ಕೇಂದ್ರ ಕಾರ್ಮಿಕ ಸಂಘಟನೆ ಏನು ಮಾಡಿದೆ, 9ನೇ ತಾರೀಕು ಜುಲೈ ನಾವು ಮಾಡೋಣ ಅಂತೇಳಿ ಮುಂದಕ್ಕಾಗಿದೆ. ಇದು ನೀವು ಏನು ತೋರಿಸುತ್ತೆ ಅಂತ ಹೇಳಿದ್ರೆ, ಕೇಂದ್ರ ಕಾರ್ಮಿಕ ಸಂಘಗಳಾಗಿರ್ಬೋದು, ಇಲ್ಲಿರ್ತಕ್ಕಂಥ ಕಾರ್ಮಿಕ ಸಂಘಗಳಾಗ್ಬೋದು, ಬಹಳ ಜವಾಬ್ದಾರಿ ಇರ್ತಕ್ಕಂಥ ನಾಗರಿಕರು ಇವರು ಅನ್ನೋದು ತಾವು ನಮಗೆ ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಯಾವುದೇ ಒಂದು ಮೋದಿ ಸರ್ಕಾರ ಇವತ್ತು ಒಂದು 29 ಕಾರ್ಮಿಕ ಕಾನೂನುಗಳನ್ನ ರದ್ದು ಮಾಡಿ 4 ಸಂವಿಧಾನ ತಗೊಂಡ್ಬಂದ್ಬಿಟ್ಟಿದ್ದಾರೆ. 29 ಕಾರ್ಮಿಕ ಕಾನೂನಿನೊಳಗ ನಮಗೆಲ್ಲ ಒಂದು ಹಕ್ಕುಗಳಿರ್ತಾ ಇತ್ತು ಕಾರ್ಮಿಕರಿಗೆ, ಸ್ಟ್ರೈಕ್ ಮಾಡೋದಕ್ಕೆ ಅಥವಾ ಕಲೆಕ್ಟಿವ್ ಬಾರ್ಗೇನಿಂಗ್ ಅಂತ ಏನು ಹೇಳ್ತೀವಿ, ಇದು ಏನು ಸಾಮೂಹಿಕ ಚೌಕಾಶಿ ಮಾಡ್ತಕ್ಕಂಥದ್ದು, ಯೂನಿಯನ್ ಕಟ್ಕೊಳ್ತಕ್ಕಂಥದ್ದು, ಮೆರವಣಿಗೆ ಮಾಡ್ತಕ್ಕಂಥದ್ದು, ಅಥವಾ ಸ್ಟ್ರೈಕ್ ನೋಟಿಸ್ ಕೊಡ್ತಕ್ಕಂಥ ಎಲ್ಲ ಇತ್ತು. ಆದರೆ ಈಗ ಏನು ಮಾಡಿಬಿಟ್ಟಿದ್ದಾರೆ, ಕಾರ್ಮಿಕ ಸಮಿತಿಗಳು ಬಂದಮೇಲೆ ಯಾವುದೇ ಸಂಘಟನೆ ಇವತ್ತು ಯಾವುದೇ ಒಂದು ಈ ಸ್ಟ್ರೈಕ್ ಮಾಡೋಂಗಿಲ್ಲ, ಯೂನಿಯನ್ ಕಟ್ಟಂಗಿಲ್ಲ, ಅಥವಾ ಮಿನಿಮಮ್ ವೇಜಸ್ ಕೂಡ ನಾವು ಕೇಳಂಗಿಲ್ಲ. ಏನು ಮಾಡಿಬಿಟ್ಟಿದ್ದಾರೆ ಇವತ್ತು? ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಇವತ್ತು 300ಕ್ಕಿಂತ ಜಾಸ್ತಿ ಇವತ್ತು ಕೂಲಿ ಇರುವಾಗ ಇವತ್ತು ಅವ್ರೇನು ಮಾಡಿದ್ದಾರೆ, 187 ರೂಪಾಯಿ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ ದಿನಕ್ಕೆ ಕೂಲಿ. ನಮ್ಮ ದೇಶದಲ್ಲಿ 187 ಇದ್ರೆ ಸಾಕು ದಿನಕ್ಕೆ ಅಂತೇಳಿ ಇವತ್ತು ರೆಕಮೆಂಡೇಶನ್ ಬಂದ್ಬಿಟ್ಟಿದೆ. ನಾವು ಕೇಳ್ತಾ ಇರ್ತಕ್ಕಂಥದ್ದು ರಾಷ್ಟ್ರವ್ಯಾಪಿಯಾಗಿ 26,000, ನಮ್ಮ ರಾಜ್ಯದಲ್ಲಿ ಇವತ್ತು ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಇರೋದ್ರಿಂದ 31,000 ಕೇಳ್ತಾ ಇದ್ದೀವಿ ನಾವು. ಇಡೀ ನಮ್ಮ ದೇಶದಲ್ಲೇ ಅತ್ಯಂತ ಒಂದು ಹೆಚ್ಚಿನ ಒಂದು ಕಾಸ್ಟ್ ಆಫ್ ಲಿವಿಂಗ್ ಇರ್ತಕ್ಕಂಥ ನಮ್ಮ ಕರ್ನಾಟಕ. ಅದರಿಂದ ನಾವು ಇಲ್ಲಿ ಹೆಚ್ಚಿಗೆ ಕೇಳ್ತಾ ಇದ್ದೀವಿ. ಆದರೆ ಅವರು ಫಿಕ್ಸ್ ಮಾಡ್ತಕ್ಕಂಥ 187 ರೂಪಾಯಿ. ಸೊ ಇದು ಒಂದು ಕಾರ್ಮಿಕ ಸಂಹಿತೆ ವಾಪಸ್ ಬಿಡಬೇಕಂತೇಳಿ. ಏನಾದ್ರೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಕೂಡ ಏನು ಮೋದಿ ಸರ್ಕಾರ ತಂದಿರ್ತಕ್ಕಂಥ ಕಾನೂನುಗಳನ್ನ ಇವತ್ತು ಇವರು ಪಾಲಿಸ್ತಾ ಇದ್ದಾರೆ. ಇವತ್ತೇನೋ ಸಮಾವೇಶ ಮಾಡ್ತಾ ಇದ್ದಾರೆ, ಸಾಧನಾ ಸಮಾವೇಶ. ನಾವೇನು 5 ಗ್ಯಾರಂಟಿಗೆ ನಾವೇನು ಅಪೋಸ್ ಮಾಡ್ತಾ ಇಲ್ಲ. ಅಷ್ಟ ಇಷ್ಟ ಇವತ್ತು ಅನುಕೂಲ ಆಗಿದೆ, ಬಡವರಿಗೆ ಇವತ್ತು ಜೀವನ ಮಾಡಕ್ಕೆ ಸಾಧ್ಯ ಆಗಿದೆ ಅಂತ ಒಪ್ಕೊಳ್ಳೋಣ. ಆದರೆ ಮೋದಿ ಸರ್ಕಾರ ತಂದಿರ್ತಕ್ಕಂಥ ಏನು ತರ್ತಕ್ಕಂಥ ಸಂವಿಧಾನ ನಾವು ತರ್ತೇವೆ ಅಂತೇಳಿ ಇವರು ನಮ್ಮ ಸಂತೋಷ್ ಲಾಡ್ ಅವರು ಮಾತಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಬಂಡವಾಳನ ಇವತ್ತು ನಾವು ಹಾಕ್ತೀವಿ ಹಾಕ್ತೀವಿ ಅಂತೇಳಿ ನಮ್ಮ ಮಲ್ಟಿನ್ಯಾಷನಲ್ ಕಂಪ್ನೀಸ್ ಕಸ್ಕೊಂತ ಇದ್ದಾರೆ. ಏನು ಮಾಡ್ತಾ ಇದ್ದಾರೆ, ನಮ್ಮ ರೈತರ ಜಮೀನನ್ನು ಇವತ್ತು ಅತ್ಯಂತ ಕಡಿಮೆ ಇವತ್ತು ಬೆಲೆ ಕೊಟ್ಟು ಇವತ್ತು ಬಲವಂತವಾಗಿ ಇವತ್ತು ಭೂ ಸ್ವಾಧೀನ ಮಾಡ್ಕೊತಾ ಇದ್ದಾರೆ. ಅದು ಮಾತ್ರ ಅಲ್ಲ, ಇವತ್ತು ಮೋದಿ ಸರ್ಕಾರ ಏನು 5 ಲಕ್ಷ ಜನ ಹೋರಾಟ ಮಾಡೋದ್ರಿಂದ ಆ 3 ಕರಾಳ ಕೃಷಿ ಕಾನೂನು ವಾಪಸ್ ತಗೊಂಡ್ರು. ಅದೇ ಯಡಿಯೂರಪ್ಪ ಬದಲಾವಣೆ ತಂದ್ರು, ಬೊಮ್ಮಾಯಿ ಬಂದ್ರೆ ಚೇಂಜ್ ಮಾಡಲಿಲ್ಲ. ಸಿದ್ದರಾಮಯ್ಯ ಏನು ಹೇಳಿದ್ರು, ನಾನು ಬಂದ್ರೆ ಇವತ್ತು ಆ 3 ಕರಾಳ ಕಾನೂನು ಏನು ತಿದ್ದುಪಡಿ ತಂದಿದ್ದೀನಿ, ಅದೆಲ್ಲ ತಂದಿದ್ದಾರೆ, ಅದೆಲ್ಲ ನಾನು ವಾಪಸ್ ಪಡೆದಿದ್ದೀನಿ ಅಂತ ಹೇಳಿದ್ರು. ನಾನು ಇದುವರೆಗೂ ಅವ್ರು ಮಾಡಲಿಲ್ಲ. ಜೊತೆಗೆ ಇನ್ನೊಂದು ತಪ್ಪುಗಳು ಅವ್ರು ಮಾಡ್ತಾ ಇದ್ದಾರೆ. ಎಲ್ಲ ಮನೆಯಲ್ಲಿ ಇವತ್ತು ಸ್ಮಾರ್ಟ್ ಮೀಟರ್ ಹಾಕ್ತೀನಿ ಅಂತ ಹೇಳ್ತಾರೆ. ಸ್ಮಾರ್ಟ್ ಮೀಟರ್ ನಾವು ವಾಪಸ್ ಮಾಡ್ತೀವಿ, ಮತ್ತೆ ನಮಗೆ ಪ್ರೈವೇಟಿಗೆ ಹೋಗ್ತಕ್ಕಂಥ ಒಂದು ಬಿಟ್ಟಿದೆ ಅದು. ಇನ್ನೊಂದು ಗ್ರಾಮ ಪಂಚಾಯತ್ ನೌಕರ ಸಮಾಚಾರ ನಿಮ್ಗೆ ಗೊತ್ತೇ ಇದೆ ಸರ್. ಇವತ್ತು ಅಲ್ಲಿ ಸ್ವಚ್ಛಗಾರನ ಇವತ್ತು ಅಲ್ಲಿ ಮಹಿಳಾ ಸಂಘ ಕೊಡ್ತೀನಿ ಅಂತ ಹೇಳ್ತಾರೆ, ವಾಟರ್ ಮ್ಯಾನ್ ಬದಲು ಇವತ್ತು ಮಹಿಳಾ ಸಂಘ ಕೊಡ್ತೀನಿ ಅಂತ ಹೇಳ್ತಾರೆ, ಬಿಲ್ ಕಲೆಕ್ಟರ್ ಬದಲು ಮಹಿಳಾ ಸಂಘ ಕೊಡ್ತೀನಿ ಅಂತ ಹೇಳ್ತಾರೆ. ಹಾಗಾದ್ರೆ ಇವರೆಲ್ಲ ಎಲ್ಲೇ ಹೋಗ್ಬೇಕು? ಕಟ್ಟಡ ಕಾರ್ಮಿಕರ ಪರಿಸ್ಥಿತಿ ಮಂಡ್ಯದಲ್ಲಿ ಇವತ್ತು 19 ಸೌಲಭ್ಯಗಳು ಅಂತ ಹೇಳ್ತಾರೆ, ಆದ್ರೆ 11 ಸೌಲಭ್ಯಗಳು ಮಾತ್ರ ಜಾರಿ ಮಾಡ್ತಾ ಇದ್ದಾರೆ. ಅದು ಕೂಡ ಅರ್ಧಂಬರ್ಧ ಮಾಡ್ತಾ ಇರ್ತಕ್ಕಂಥದ್ದು. ಸರ್, ಬಿಸಿಯೂಟ ಇರುವ ಮಹಿಳೆಯರು ಬಂದಿದ್ದಾರೆ. ಇಡೀ ಜಗತ್ತಿನಲ್ಲೇ ಅತ್ಯಂತ ಕಡಿಮೆ ಇವತ್ತು ಸಂಬಳ ದುಡಿದಿರ್ತಕ್ಕಂಥವ್ರು ನಮ್ಮ ಈ ಅಡುಗೆಯವರು. 193 ದೇಶಗಳ ಪೈಕಿ ನಮ್ಮ ಭಾರತ ದೇಶದಲ್ಲೇ ಇವತ್ತು ಅತ್ಯಂತ ಕಡಿಮೆಗೆ ಯಾರಾದ್ರೂ ಕೆಲಸ ಮಾಡ್ತಾ ಇದ್ದಾರೆ ಅವರು 3600, 3700. ಸರ್, ಬೊಮ್ಮಾಯಿ ಇದ್ದಾಗ 1000 ರೂಪಾಯಿ ಜಾಸ್ತಿ ಮಾಡಿದ್ರು, ಘೋಷಣೆ ಮಾಡಿದ್ರು. ಆಮೇಲೆ ಸಿದ್ದರಾಮಯ್ಯ ಲಾಸ್ಟ್ ಬಡ್ಜೆಟ್ನಲ್ಲಿ 1000 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು. ಈ ಬಡ್ಜೆಟ್ನಲ್ಲಿ ಇನ್ನೂ 1000 ರೂಪಾಯಿ ಕೊಡ್ತೀನಿ ಅಂದ್ರು. ಅವ್ರು ಹೇಳಿರ್ತಕ್ಕಂಥ ವಿಧಾನಸಭೆಯಲ್ಲಿ ಹೇಳಿರ್ತಕ್ಕಂಥ ಘೋಷಣೆ ಪ್ರಕಾರನೇ ಏನು ಕೊಟ್ಟಿದ್ರೆ ಅವ್ರಿಗೆ 6600, 6700 ಆಗ್ತದೆ. ಇವತ್ತು ಕೂಡ 3600, 3700 ಮಾಡ್ತಾರೆ. ಆದ್ರಿಂದ ಪ್ರತಿಯೊಂದು ವಿಭಾಗದ ಕಾರ್ಮಿಕರು ಕೂಡ ಶೋಷಣೆಗೆ ಒಳಗಾಗಿದ್ದಾರೆ. ಇದು ಕೇಂದ್ರ ಸರ್ಕಾರ ಸರಿ ಇಲ್ಲ ಅಥವಾ ಇವ್ರು ಸರಿ ಇಲ್ಲ ಅಂತ ಸರಿ ಇದ್ದಾರೆ ನಾವು ಹೇಳೋಕ್ಕಾಗಲ್ಲ. ಏನು ಆರ್ಥಿಕ ನೀತಿಗಳನ್ನ ಅಲ್ಲಿ ಕೇಂದ್ರದಲ್ಲಿ ತರ್ತಾ ಇದ್ದಾರೆ ಮೋದಿಯವರು, ಅದನ್ನೇ ಸಿದ್ದರಾಮಯ್ಯ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ಏನಾದರೂ ಸಾಧನೆ ಮಾಡಿದೀನಿ ಅಂತ ಹೇಳಿದ್ರೆ ಎಲ್ಲ ಇವತ್ತು ಕಾರ್ಪೊರೇಟ್ ಬಂಡವಾಳದ ಪರವಾಗಿರ್ತಕ್ಕಂಥ ನೀತಿಗಳನ್ನ ಅವರು ವಾಪಸ್ ಪಡಿಬೇಕು. ಇವತ್ತೇನು ಅವರು ಭೂಮಿಯನ್ನು, ಇವತ್ತು ನಮ್ಮ ಅರಣ್ಯ ಭೂಮಿಯನ್ನು 50-60 ವರ್ಷಗಳಿಂದ ಇವತ್ತು ಅವರು ಅದನ್ನು ಅನುಭವಿಸ್ತಾ ಇದ್ದಾರೆ, ಆದರೆ ಅವನು ಒಕ್ಲೆಬ್ಬಿಸ್ತಾ ಇದ್ದಾರೆ.